ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಅದು ಯಾವುದ್ರ ಬಗ್ಗೆ ವಿಷಯ ಅಂತ ಅಂದರೆ, ನನ್ನ ಚಾನಲಲ್ಲಿ ಒಂದು ತೌಸಂಡ್ ಸಬ್ಸ್ಕ್ರೈಬ್ ಆದರು ಅದರಲ್ಲಿ ನಾನು ಏನು ಮಿಸ್ಟೇಕ್ ಮಾಡಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಸ್ಟೇಕ್ ನೀವು ನನ್ನ ಚಾನಲಲ್ಲಿ ಒಂದು ತ ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ತುಂಬ thanks, ತುಂಬ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಹೃದಯದ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೆ ನಾನೊಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅಂದಿದ್ದೀನಲ್ವ, ಅದು ಏನು ಮಿಸ್ಟೇಕು, ಏನು ಮಾಡಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇದೇನೆ, ನಾನು ಏನು ಮಿಸ್ಟೇಕ್ ಮಾಡಿದೆ, ಯಾವ ರೀತಿ ಮಿಸ್ಟೇಕ್ ಮಾಡಿದೆ ನನ್ನ ಚಾನಲಲ್ಲಿ. ಆದ್ರೂ ಬೇಗ ಸಬ್ಸ್ಕ್ರೈಬ್ ಆದರೂ ಅದು ಇಷ್ಟೊಂದು ಲೇಟ್ ಮಾಡಿದ್ದಕ್ಕೂ ನಾನೇ ಕಾರಣ ಕೂಡ ಆಗಿದ್ದೀನಿ. ಅದು ಯಾವ ರೀತಿ ಲೇಟ್ ಆಯಿತು, ಏನಾಯಿತು ಅನ್ನೋದನ್ನು ಪೂರ್ತಿ ವೀಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮಗೂ ಈ ಥರ ಏನಾದ್ರು ನಮ್ಮ ಥರ ಮಿಸ್ಟೇಕ್ಗಳು ಮಾಡಿದರೆ ನೀವು ಆ ಥರ ಮಿಸ್ಟೇಕ್ಗಳನ್ನ ಮಾಡದೆ ಅವರನ್ನು ಮುಂದುವರಿಯೋದಕ್ಕೆ ನಿಮಗೂ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಏನು ಮಿಸ್ಟೇಕ್ ಅಂತ ಅಂದರೆ, ಈ ಹೊಸ್ದಾಗಿ ಯೂಟ್ಯೂಬ್ ಮಾಡೋರ್ಗೆ ಏನಂತ ಅನಿಸಿದ್ರೆ ಅಂದರೆ, ಇವಾಗ ನನ್ನನ್ನು ನಾನು ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಫಸ್ಟು ಒಂದು ವೀಡಿಯೋ ಹಾಕ್ತೀವಿ, ಎರಡು ವೀಡಿಯೋ ಹಾಕ್ತೀವಿ, ಮೂರನೇ ವೀಡಿಯೋ ಹಾಕ್ತೀವಿ. ಆಮೇಲೆ ವೀಡಿಯೋ ಓಡ್ತಾ ಇರೋದಿಲ್ಲ ಅಥವಾ ವೀಡಿಯೋದಲ್ಲಿ ವ್ಯೂಸ್ ಬರಲ್ಲ ಅನ್ನೋ ಕಾರಣಕ್ಕೆ, ಇಲ್ಲ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಆಗ್ತಾ ಇರಲ್ಲ ಅನ್ನೋ ಬೇಜಾರಿಗೆ ವೀಡಿಯೋಗೆ ಯೂಟ್ಯೂಬ್ಗೆ ವೀಡಿಯೋ ಹಾಕೋದು ಬಿಟ್ಬಿಡ್ತೀವಿ. ಯಾವುದೇ ಲಾಂಗ್ ವೀಡಿಯೋ ಆಗಲಿ ಶಾರ್ಟ್ ವೀಡಿಯೋ ಆಗಲಿ ಹಾಕಲ್ಲ. ನಾನಂತೂ ಲಾಂಗ್ ವೀಡಿಯೋ ಹಾಕ್ತಾಯಿರಲಿಲ್ಲ, ಶಾರ್ಟ್ ವೀಡಿಯೋನೇ ಹಾಕ್ತಾಯಿದ್ದಿದ್ದು. ಆದರೆ ನನಗೇನಾಯಿತು ಅಂದರೆ, one month one and half month video ಹಾಕ್ತಾಯಿದ್ದೆ. ವೀಡಿಯೋದಲ್ಲಿ ವ್ಯೂಸು ಬರ್ತಾಯಿತ್ತು, ಸ್ವಲ್ಪ ವ್ಯೂಸ್ ಬರ್ತಾಯಿದ್ರು, ಆದರೆ ಸಬ್ಸ್ಕ್ರೈಬೇ ಆಗ್ತಿರಲಿಲ್ಲ. ನನಗೆ ಆ ಬೇಜಾರಿಗೆ ನಾನು ವೀಡಿಯೋ ಹಾಕೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ನನಗೆ ಯಾವ ಆದ್ರೂ ಹಾಕಿದ್ರು ಯಾವಾಗಲೋ ಒಂದು ಸಲ ಒಂದೊಂದು ವೀಡಿಯೋ ಹಾಕ್ತಿದ್ದೆ, ಅಷ್ಟೊಂದೇನು ಇಂಟ್ರೆಸ್ಟ್ ತೊಗೊಂಡೇ ಇರಲಿಲ್ಲ ಫ್ರೆಂಡ್ಸ್. ಬೇಡವೇ ಬೇಡ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ಏನಾಯಿತು, ಒಂದು fifteen days back, fifteen days ಎಲ್ಲ ಅನ್ಸ್ಕೋತೀನಿ, ಒಂದು ಟೆನ್ ಡೇಸ್ ಬ್ಯಾಕು, ಅದಕ್ಕಿಂತ ಮುಂಚೆ ಟೆನ್ ಡೇಸ್ಗಿಂತ ಮುಂಚೆ ನನ್ನ ಚಾನಲಲ್ಲಿ ಇದ್ದಿದ್ದು ಐವತ್ತಾರು ಸಬ್ಸ್ಕ್ರೈಬರ್ ಇದ್ದರು ಫ್ರೆಂಡ್ಸ್. ಐವತ್ತಾರು ಸಬ್ಸ್ಕ್ರೈಬರಲ್ಲಿ ಹೇಗೆ ಅಂತಂದರೆ, ನಾನು ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ, ನನಗೆ ಗೊತ್ತಿರೋ ಫ್ರೆಂಡ್ಸ್ ಸರ್ಕಲ್ಲಿ, ನನಗೆ ಅಕ್ಕಪಕ್ಕ ಇರೋ ನೇಬರ್ಸು, ನನ್ನ ಫ್ರ ಕೋ ನನ್ನ ಫೋನಲ್ಲಿರೋ ಫ್ರೆಂಡ್ಸ್ಗಳು, ಈ ಥರ ನನ್ನ ಫ್ರೇ ನಮ್ಮ ರಿಲೇಷನ್ಸು, ಈ ಥರ ಇರೋರಿಗೆಲ್ಲರಿಗೂ ನನ್ನ ನನ್ನ ಲಿಂಕ್ನ ಕಳಿಸಿ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಸಬ್ಸ್ಕ್ರೈಬ್ ಮಾಡಿಸಿದ್ದು. ಎಷ್ಟು ಜನ? ಐವತ್ತಾರು ಜನ ಫ್ರೆಂಡ್ಸ್. ಅದು ಆದಮೇಲೆ ನನಗಾಗಿದ್ದು ಏನು ಹತ್ತು ಜನ ಆಗಿದ್ರೇನೋ ಅರವತ್ತಾರಕ್ಕೆ ಬಂದು ನಿಂತಿತ್ತು ಅಷ್ಟೇ ಫ್ರೆಂಡ್ಸ್. ಎಲ್ಲಿಂದ ಆಗಸ್ಟಿಂದ ಹಿಡಿದು ಸೆಪ್ಟೆಂಬರು ಸೆಪ್ಟೆಂಬರು ಅಕ್ಟೋಬರ್ವರೆಗೂ ಅಷ್ಟೇ ಫ್ರೆಂಡ್ಸ್ ಇದ್ದಿದ್ದು. ಅಕ್ಟೋಬರ್ ಹದಿನೈದರವರೆಗೂ ಅಷ್ಟೇ ಇತ್ತು. ಒಟ್ಟಿನಲ್ಲಿ ಈ ಫಿಫ್ಟೀನ್ ಡೇಸ್ಗಿಂತ ಮುಂಚೆ ನಾನು ವೀಡಿಯೋನೂ ಓ ಎಷ್ಟಕ್ಕೆ ವೀಡಿಯೋ ಓಡ್ತಿತ್ತು, ಒಂದು ಸಾವಿರ ಈ ಥರ ಎಲ್ಲ ಓಡ್ತಾಯಿತ್ತು. ಆದರೆ ಸಬ್ಸ್ಕ್ರೈಬರ್ ಮಾತ್ರ ಇರಲಿಲ್ಲ. ಹಂಗೋ ಹಿಂಗೋ ಆಗಿದ್ದಿದ್ದು ಅರವತ್ತಾರವರೆಗೂ ಬಂದಿತ್ತು. ಅದರಲ್ಲೂ ನಾನೇ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂದರೆ, ಅಂದರೂ ನನ್ನ ಫ್ರೆಂಡ್ಸ್ ಎಲ್ಲ ಅಯ್ಯೋ ಇದೆಲ್ಲ ಆಗುತ್ತಾ ಹೋಗುತ್ತಾ ಬಿಟ್ಟಾಕು ಅನ್ನೋ ಥರ ನನಗೊಂದಷ್ಟು ನೆಗೆಟಿವ್ಗಳು ಹೇಳಿದರು. ನಮ್ಮ ರಿಲೇಷನ್ನಲ್ಲೂ ಅಷ್ಟೇ, ರಿಲೇಷನ್ ಅಂದರೆ ಎಲ್ಲರೂ ಏನಲ್ಲ, ಎಲ್ಲರಿಗೂ ಏನು ನಾನೇನು ಹೇಳಿರಲಿಲ್ಲ. ಎಕ್ಸಾಂಪಲಾಗಿ ನಮ್ಮ ಮನೇಲಿ ನಮ್ಮ ಹಸ್ಬೆಂಡಿಗೆ ನಾನು ಹೇಳಿದ್ದಾಗಲೂ ಅಯ್ಯೋ ಆಗುತ್ತೇನಮ್ಮ ನೋಡಮ್ಮ ಅನ್ನೋ ಥರ ಅವರು ಅಂತಿದ್ರು. ಹ್ಞೂ ನೋಡೋಣ, ಮಾಡೋದು ಮಾಡಮ್ಮ, ಸಪೋರ್ಟ್ ಮಾಡೋಣ ಅಂತಲೂ ಕೂಡ ಹೇಳಿದ್ರು ನಮ್ಮ ಹಸ್ಬೆಂಡು. ಅವರಿಗೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಆ ಥರ ಹೇಳಿದ್ರು. ಅಂದರೆ ಸ್ವಲ್ಪ ಇಷ್ಟ ಇದೆ ಸ್ವಲ್ಪ ಇಷ್ಟ ಇಲ್ಲ ಅನ್ನೋ ಥರನೂ ಹೇಳಿದರು. ಆದರೂ ಒಂದು ಮಾತು ಹೇಳಿದ್ರು, ಸಪೋರ್ಟ್ ಮಾಡ್ತೀನಿ ಮಾಡಮ್ಮ ಅಂತಲೂ ಕೂಡ ಹೇಳಿದ್ರು. ಓಕೆ ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ವೀಡಿಯೋಗಳು ಹಾಕ್ತಿದ್ದೆ ಫ್ರೆಂಡ್ಸ್. ಅಷ್ಟೊಂದು ನಾನೇನು ವೀಡಿಯೋ ಹಾಕ್ತಿರ್ಲಿಲ್ಲ, ಯಾವಾಗಲೋ ಒಂದೊಂದು ಸಲ ಒಂದೊಂದು ವೀಡಿಯೋ ಹಾಕ್ತಿದ್ದೆ. ಇದು ದೇವ್ರದೇ ಹಾಕಿದ್ರು ಅದನ್ನು ನಾನು ಸರಿಯಾಗಿ ಏನು ಹಾಕ್ತಿರ್ಲಿಲ್ಲ ಫ್ರೆಂಡ್ಸ್. ಯಾವಾಗಲೋ ಒಂದೊಂದು ಸಲ ವೀಡಿಯೋ ಹಾಕ್ತಿದ್ದಿದ್ದು, ಅಷ್ಟೊಂದು ನಾನು ಇಂಟ್ರೆಸ್ಟೇ ತೊಗೊತಾ ಇರಲಿಲ್ಲ. ಆದರೆ ನಾವು ಮಾಡೋದು ಅಲ್ಲೇ ಮಿಸ್ಟೇಕು. ನಾವು ಒಳ್ಳೆ ವೀಡಿಯೋಗಳನ್ನ ಹಾಕ್ತಾಯಿದ್ರೆ ಗ್ಯಾರಂಟಿ ಸಬ್ಸ್ಕ್ರೈಬ್ ಆಗ್ತಾರೆ. ಆಮೇಲೆ ನನಗೆ ಗೊತ್ತಾಗಿದ್ದು ಇದೊಂದು ಹದಿನೈದು ದಿವಸದ ಹಿಂದೆ ನಾನು ಏಕಾದಶಿ ಇತ್ತು, ಹೌದು ಕರೆಕ್ಟಾಗಿ ಇಲ್ಲಿಗೆ ಟೆನ್ ಡೇಸ್ ಟೆನ್ ಡೇಸ್ ಇಲ್ಲ ಫಿಫ್ಟೀನ್ ಡೇಸ್ ಬ್ಯಾಕು ಏಕಾದಶಿಯಲ್ಲಿ ರಾಘವೇಂದ್ರ ಸ್ವಾಮಿಯವ್ರದ್ದೇ ಒಂದು ವೀಡಿಯೋ, ಏಕಾದಶಿ ವೀಡಿಯೋ ಇತ್ತು ನನ್ನ ಹತ್ರ. ಅದನ್ನು ನನಗೆ ಮೂಲ ಸ್ಥಾನದಿಂದನೇ ಬಂದಿದ್ದಿದ್ದು. ಆ ವೀಡಿಯೋನ ನಾನು ಹಾಕಿದ್ದು ಇದು ಫ್ರೆಂಡ್ಸ್. ಆ ವೀಡಿಯೋ ದಿಂದಲೇ ನನಗೆ ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದು, ಇಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದು. ಆ ವೀಡಿಯೋ ಎಷ್ಟು ಚೆನ್ನಾಗಿ ಓಡ್ತು ಅಂದರೆ ತುಂಬ ಚೆನ್ನಾಗಿ ಓಡ್ತು. ಇವಾಗಲೂ ಕೂಡ ಅದು ಓಡ್ತಾನೇ ಇದೆ, ಅಷ್ಟು ಚೆನ್ನಾಗಿ ಓಡ್ತು. ಅದರಿಂದನೇ ನನಗೆ ಸಖತ್ತು ಜನ ಸಬ್ಸ್ಕ್ರೈಬರ್ ಆದರು. ಮತ್ತು ನನ್ನ ಚಾನಲ್ ಒಂದು ಒಂದು ತಕ್ಕ ಮಟ್ಟಿಗೆ ಓಡೋದಕ್ಕೆ ಕಾರಣ ಆಗಿದ್ದು ರಾಘವೇಂದ್ರ ಸ್ವಾಮಿ ಒಂದು ವೀಡಿಯೋಯಿಂದನೇ. ಅಂದರೆ ನಾನು ಪ್ರತಿ ಸಲ ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡ್ತಾನೆ ಇರ್ತೀನಿ. ಮಾಡುವಾಗೆಲ್ಲ ನಾನು ಕೇಳ್ಕೊಳ್ಳೋದು, ನಾನು ಏನು ಕೆಲಸ ಮಾಡಲಿ ಬೆಳಗ್ಗೆ ಎದ್ದು ಅನ್ನೋದನ್ನು, ಬೆಳಗ್ಗೆ ನನಗೆ ಬೇಗ ಎದ್ದೇಳೋಕ್ಕೆ ಮಾಡು, ಅಥವಾ ನಾನು ಈ ಮುಂದಿಂದು ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ, ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ, ಈ ಥರ ಎಲ್ಲ ರಾಘವೇಂದ್ರ ಸ್ವಾಮಿ ಜೊತೆ ನಾವು ಚರ್ಚೆ ಮಾಡ್ತಾನೇ ಇರ್ತೀನಿ ಫ್ರೆಂಡ್ಸ್, ಪ್ರತಿದಿನ ಪ್ರತಿ ಕ್ಷಣವೂ ಅಷ್ಟೇ. ಇವಾಗ ಈ ವಿಡಿಯೋನೂ ಕೂಡ ನನ್ನ ಕೈಲಿ ಆಗೋದೇ ಇಲ್ಲ ಅಂತ ನಾನು ಬಿಟ್ಟಾಗ ರಾಘವೇಂದ್ರ ಸ್ವಾಮಿಯವರೇ ಈ ವಿಡಿಯೋನ ಓಡಿಸಿದ್ದು ಅಂತ ಅನಿಸುತ್ತೆ ನನಗೆ. ಮತ್ತು ಇಷ್ಟು ಜನ ಸಬ್ಸ್ಕ್ರೈಬ್ ಆಗೋದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರೇ ಒಂದು ಕಾರಣನೂ ಕೂಡ ಆಗಿದ್ದಾರೆ.
ಆದರೆ ನಾನು ಎಂಥ ಮಿಸ್ಟೇಕ್ ಮಾಡಿಕೊಂಡೆ, ನಾನು ಇದೇ ಕೆಲಸನ ಮೊದಲೇ ಮಾಡಿದರೆ ಇನ್ನೂ ಬೇಗ ಸಬ್ಸ್ಕ್ರೈಬರ್ ಆಗ್ತಿದ್ರು, ನಾನು ಇನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಬೇರೆ ಏನಾದರೂ ಇದು ಮಾಡ್ಬೋದಾಗಿತ್ತು. ಆದರೆ ನಾನು ಅದಾದಮೇಲೆ ಅದಕ್ಕಿಂತ ಮುಂಚೆ ಅಷ್ಟು ಇಂಟ್ರೆಸ್ಟ್ ತೊಗೊಳ್ಳಿಲ್ಲ. ಮತ್ತು ವಾಚ್ ಅವರೇ ಆಗಲಿ ಸಬ್ಸ್ಕ್ರೈಬರೇ ಆಗಲಿ, ಅಯ್ಯೋ ಇದು ಆಗೋದೇ ಇಲ್ಲ ಬಿಡು, ಇದು ಇನ್ನೂ ಒಂದು ವರ್ಷ ಎರಡು ವರ್ಷ ಆದರೂ ಆಗಲ್ಲ ಬಿಡು ಸಬ್ಸ್ಕ್ರೈಬರ್ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ವೀಡಿಯೋ ಹಾಕೋದೇ ಬಿಟ್ಬಿಟ್ಟೆ. ಯಾಕೆಂದರೆ ಐವತ್ತಾರು ಇದ್ದಿದ್ದು ನಾನು ಎಷ್ಟು ವೀಡಿಯೋಗಳು ಹಾಕಿದ್ರು ಒಂದಾದರೆ ಒಂದೇ ಒಂದು ಆಗ್ತಿತ್ತು ಸಬ್ಸ್ಕ್ರೈಬರು ಅಷ್ಟೇ. ನನ್ನ ಪ್ರಕಾರ ನಾನು ಇದೊಂದು ಎರಡು ವರ್ಷ ಮೂರು ವರ್ಷ ತೊಗೋಬೋದು ಇದು ಸಬ್ಸ್ಕ್ರೈಬರ್ ಆಗೋಷ್ಟೊತ್ತಲ್ಲಿ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಅದಕ್ಕೆ ಇದು ವಾಚ್ ಅವರ್ ಬಗ್ಗೆ ನಾನು ಅಷ್ಟು ಇಂಟ್ರೆಸ್ಟೇ ಕೊಡಲಿಲ್ಲ. ಆದರೆ ನನ್ನ ನನಗೆ ಗೊತ್ತಿಲ್ಲದಂಗೆ ಒಂದು ಐವತ್ತಾರು ಇದ್ದಿದ್ದು ನಾಲ್ಕೈದು ದಿವಸದ ಒಳಗಡೆನೇ ಆಟೋಮೆಟಿಕ್ ಆಟೋಮೆಟಿಕ್ಕಾಗಿ ಅದಾಗ ಅದಾಗಿ ಅದಾಗ ಅದಾಗಿ ಒಂದು ಟೆನ್ ಡೇಸು ನಾಲ್ಕೈದು ದಿವಸ ನೋಡೋಷ್ಟೊತ್ತಲ್ಲೇ ಫೈವ್ ಹಂಡ್ರೆಡ್ ಬಂದರು ಫ್ರೆಂಡ್ಸ್. ಇನ್ನೊಂದು ಆಚೆಗೆ ಇನ್ನೊಂದು ಟೆನ್ ಡೇಸ್ ನೋಡೋಷ್ಟೊತ್ತಲ್ಲೇ ತೌಸಂಡ್ ಕಂಪ್ಲೀಟ್ ಆಗೇ ಹೋದರು. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಲ್ಲಿ ನನ್ನ ಚಾನಲ್ ತೌಸಂಡ್ ಆಗೋದ್ರು. ಆದರೆ ನನಗಿನ್ನೊಂದು ಅಂದರೆ ರಾಘವೇಂದ್ರ ಸ್ವಾಮಿ ಮೇಲಿರೋದೊಂದು ನಂಬಿಕೆ ಅನ್ನೋದಕ್ಕಿಂತ ರಾಯರು ನಮ್ಮನ್ನು ನನ್ನ ಬಿಡದೇನೆ ನನ್ನ ಪ್ರತಿ ಹೆಜ್ಜೆಯಲ್ಲೂ ನನ್ನ ಹಿಂದೆಯೇ ನಿಂತ್ಕೊಂಡು ನನ್ನನ್ನು ಕಾಪಾಡ್ತಿದ್ದಾರೆ ಅನ್ನೋದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವ್ರಿಗೆ ಕೈ ಮುಗಿದು ನಾನು ಬೇಡ್ಕೊಳ್ಳೋದು ಏನಂದರೆ, ನಾನು ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೇಲಿ ನಿಂತ್ಕೊಳ್ಳಿ ಅನ್ನೋದೇ ನನ್ನ ಆಸೆ ಫ್ರೆಂಡ್ಸ್. ನಿಮಗೂ ರಾಘವೇಂದ್ರ ಸ್ವಾಮಿ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರೆಲ್ಲ ಚಾನಲ್ ಹೊಸ್ದಾಗಿ ಓಪನ್ ಮಾಡಿದ್ದೀರಾ, ಚಾನಲ್ಗೆ ವೀಡಿಯೋಗಳನ್ನ ಹಾಕಿ ಅಂತ ಕೇಳ್ಕೊತೀನಿ. ಮತ್ತು ಕೆಲವೊಬ್ಬರು ತುಂಬ ಚೆನ್ನಾಗಿ ವೀಡಿಯೋಗಳು ಹಾಕ್ತಿರ್ತಾರೆ ಫ್ರೆಂಡ್ಸ್. ಅವ್ರು ಅವ್ರನ್ನ ನೋಡಿದ್ರೆ ನಮ್ಮ ವೀಡಿಯೋಗಳೇ ನಾವೇ ಹಾಕೋದಿಲ್ವಲ್ಲಪ್ಪ ಅನಿಸುತ್ತೆ. ಒಬ್ರೊಬ್ರು ನೋಡಿದ್ರೆ ಎಷ್ಟೊಂದು ವೀಡಿಯೋಗಳು ಹಾಕ್ತಾರೆ ಮತ್ತು ಎಷ್ಟು ಚೆನ್ನಾಗಿ ಓಡ್ತಾ ಇರುತ್ತೆ. ಆದರೆ ನಮ್ಗಳ್ದು ಒಂದೊಂದು ಸಲ ಓಡೋದಿಲ್ವಲ್ಲ, ಆ ಬೇಜಾರಿಗೆ ಒಂದೊಂದು ಸಲ ವೀಡಿಯೋ ಹಾಕೋದಕ್ಕೆ ಬೇಜಾರಾಗೋಗುತ್ತೆ. ಆದರೆ ಓಡಲಿ ಓಡದೇ ಇರಲಿ, ವೀಡಿಯೋ ಹಾಕ್ತಾ ಇರಬೇಕು ಅನ್ನೋದು ಇವಾಗ ನನಗೆ ಅರ್ಥ ಆಯಿತು. ಮತ್ತು ಯಾವ ವೀಡಿಯೋ ಹೆಂಗೆ ಯಾವ ಥರ ಹಿಟ್ಟಾಗುತ್ತೆ ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್, ಆ ಥರ ಹಿಟ್ಟಾಗೋಗುತ್ತೆ. ಆದರೆ ನಾವು ಮಾಡೋ ಮಿಸ್ಟೇಕ್ ಏನಂದರೆ, ನಾವು ವೀಡಿಯೋ ಹಾಕದೆ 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 ಸುಮ್ಮನಾಗ್ಬಿಡ್ತೀವಿ. ವೀಡಿಯೋ ಹಾಕದೇ ಇರಬಾರ್ದು. ವೀಡಿಯೋ ದಿನಕ್ಕೆ ಒಂದು ಎರಡು ಮೂರು ಆದರೂ ವೀಡಿಯೋ ಹಾಕ್ತಿದ್ರೆ ಯಾವುದಾದ್ರೂ ಒಂದು ವೀಡಿಯೋ ಆದ್ರೂ ಓಡ್ತಾ ಇರುತ್ತೆ ಅನ್ನೋದನ್ನು ನನಗೆ ಕ್ಲೀರ ಕ್ಲಿಯರ್ ಕಟ್ಟಾಗಿ ಅರ್ಥ ಆಯಿತು ಫ್ರೆಂಡ್ಸ್. ಮತ್ತು ನನಗೆ ಅನ್ನೋಕ್ಕಿಂತ ಗುರು ರಾಘವೇಂದ್ರ ಸ್ವಾಮಿಯವರು ನನ್ನ ವೀಡಿಯೋನ ಇಷ್ಟು ಚೆನ್ನಾಗಿ ಓಡಿಸಿದ್ದು, ಮತ್ತು ಈ ವಿಡಿಯೋದಿಂದ ನನಗೆ ಇಷ್ಟು ಜನ ಸಬ್ಸ್ಕ್ರೈಬ್ ಆಗಂಗೆ ಮಾಡಿಕೊಟ್ಟಿದ್ದು ಗುರು ರಾಘವೇಂದ್ರ ಸ್ವಾಮಿಯವರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿಯವರು ಇಲ್ಲ ಅಂದರೆ ನಾನು ನಾನಂತೂ ಏನೇನೂ ಇಲ್ಲ. ಗುರುಗಳು ನಮ್ಮನ್ನ ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ನಿಮಿಷನೂ, ಪ್ರತಿ ಕ್ಷಣದಲ್ಲೂ ನಮ್ಮನ್ನು ಕಾಯ್ತಾನೇ ಬರ್ತಾಯಿದ್ದಾರೆ. ಅದನ್ನು ರಾಘವೇಂದ್ರ ಸ್ವಾಮಿ ಪ್ರತಿ ಕ್ಷಣದಲ್ಲೂ ನನ್ನ ಜೊತೆಯಲ್ಲಿ ಇದ್ದು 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 ನನಗೆ ಪ್ರೂವ್ ಮಾಡಿಸ್ತಾನೇ ಇದ್ದಾರೆ. ನಾನಿದ್ದೀನಿ ನಿನ್ನ ಜೊತೇಲಿ ಅನ್ನೋದನ್ನು ಪ್ರೂವ್ ಮಾಡಿಸ್ತಾನೇ ಇದ್ದಾರೆ ಫ್ರೆಂಡ್ಸ್. ನಿಮಗೂ ಈ ಥರ ಯಾವುದಾದ್ರು ಒಂದು ಅನುಭವಗಳು ಆಗಿದ್ದರೆ ರಾಘವೇಂದ್ರ ಸ್ವಾಮಿ ಈ ದೇವ್ರನ್ನ ನಂಬಿರೋರಿಗೆ ಈ ಥರ ಅನುಭವ ಪ್ರತಿ ಕ್ಷಣ ಆಗ್ತಾ ಇರುತ್ತೆ ಫ್ರೆಂಡ್ಸ್. ನಿಮಗೂ ಈ ಥರ ಯಾವ್ದಾದ್ರು ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಿಮ್ಗೆ ಯಾವ ರೀತಿ ಅನುಭವ ಆಗಿತ್ತು, ನಿಮ್ಗೆ ಈ ನಿಮ್ಮ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಯವರ ಮಹಿಮೆ ಏನೇನು ನಡೆದಿದೆ ಅಂತ, ಯಾಕಂದರೆ ಅದನ್ನು ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for the watching friends.